ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ನಮ್ಮ Jyothishya Kirana ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನಾಡಿಶಾಸ್ತ್ರದ ಕುರಿತಾಗಿ ಹಾಗೆ ರಾಶಿ ಚಕ್ರ ಮನುಷ್ಯನ ಜೀವನದಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತೆ ಅಂಡ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಮಕ್ಕಳ ವಿದ್ಯಾಭ್ಯಾಸದ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ಗುರೂಜಿಯವರು ತಿಳಿಸಿಕೊಡಲಿದ್ದಾರೆ. ಮೊದಲಿಗೆ ನಾವು ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನನ್ನ ಜೊತೆ ಇದ್ದಾರೆ ಎಂದಿನಂತೆ ವಂಶ ಪಾರಂಪರ್ಯ ಜ್ಯೋತಿಷ್ಯರು ಹಾಗೆ ಆಧ್ಯಾತ್ಮಿಕ ಚಿಂತಕರಾಗಿರುವ ನಾಗೇಶ್ ಗುರೂಜಿ ಅವರು. ಗುರೂಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ವಾಗರ್ತ ಇವ ಸಂಪೃಕ್ತೌ ವಾಗರ್ತಃ ಪತಿಪತಯ ಜಗತಃ ಪಿತರ ಒಂದೇ ಪಾರ್ವತಿ ಪರಮೇಶ್ವರು.
ಗುರುಜಿ, ಮೊದಲಿಗೆ ನಾಡಿ ಶಾಸ್ತ್ರದ ಕುರಿತಾಗಿ ಮಾಹಿತಿಯನ್ನ ತಿಳಿಸ್ಕೊಟ್ಬಿಡಿ.
ಮುಖ್ಯವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮ್ಮ ಧರ್ಮಗಳಲ್ಲಿ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತಹ 4 ವೇದಗಳಲ್ಲಿ 64 ವಿದ್ಯೆ, 64 ವಿದ್ಯೆಗಳಲ್ಲಿ ಮುಖ್ಯ ಪ್ರಾಮುಖ್ಯತವಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಆಯ್ಕೆ ಮಾಡಿಕೊಂಡು ಜ್ಯೋತಿಷ್ಯ ಶಾಸ್ತ್ರದಿಂದ ಇಡೀ ಜೀವನಕ್ಕೆ ಬೇಕಾಗುವಂತಹ ಆಗುಹೋಗುಗಳು, ಕಷ್ಟ ನಷ್ಟಗಳು, ಕಷ್ಟ ಕಾರ್ಪಣ್ಯಗಳನ್ನು ಹೇಗೆ ಸರಿದೂಗಿಸ್ಕೋಬೇಕು ಅನ್ನುವಂಥದ್ದನ್ನು ತುಂಬ ಪ್ರಾಮುಖ್ಯತೆವಾಗಿ ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು ತಿಳಿಸ್ಕೊಡ್ತದೆ. ಹೀಗಿರುವಾಗ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿಶೇಷವಾಗಿ ಗ್ರಹಗಳಿಗೆ ಸಂಬಂಧಿಸಿದಂತೆ 12 ರಾಶಿಗಳು, 27 ನಕ್ಷತ್ರಗಳು. ಈ 12 ರಾಶಿಗಳ ಚಕ್ರಗಳು, 12 ರಾಶಿಗಳ ಚಿಹ್ನೆಗಳು ಹೇಗೆ ನಮ್ಮ ಜೀವನಕ್ಕೆ ಮತ್ತು ಆಯಾ ರಾಶಿ ನಕ್ಷತ್ರದವರಿಗೆ ಹೇಗೆ ಪರಿಣಾಮ ಬೀಳುತ್ತದೆ ಅನ್ನುವಂಥದ್ದು ತುಂಬ ಅಧ್ಯಯನ ಮಾಡಿದಾಗ ಈ ನವಗ್ರಹಗಳು ಅಂದರೆ ಆಕಾಶದಲ್ಲಿ ಕಾಣುವಂತಹ ಪ್ರತಿಯೊಂದು ನಕ್ಷತ್ರಗಳೆಲ್ಲ ನಮ್ಮ ಗ್ರಹಗತಿಗಳ ಮತ್ತು ಚಿಹ್ನೆಗಳಿಂದ ನಮಗೆ ಹೇಗೆ ಪರಿಣಾಮ ಬೀಳ್ತವೆ, ನಮ್ಮ ಜೀವನಕ್ಕೆ ಕಷ್ಟ ಸುಖಗಳು ಮತ್ತು ನಮ್ಮ ಜ್ಞಾನಕ್ಕೆ ವೃದ್ಧಿಯಾಗಿ ಹೇಗೆ ನಮಗೆ ಅವುಗಳು ನಮಗೆ ತಾಸು ಕೊಡ್ತವೆ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತದೆ. ನಮ್ಮ ಜಾತಕದ ಕುಂಡಲಿಯಿಂದ ದಶಾಭುಕ್ತಿಗಳಿಂದ ಯೋಗ ಫಲ ನಮಗೆ ಹೇಗೆ ಅನುಸರಣೆ ಮಾಡ್ತವೆ, ಆ ದಶಾಫಲದಿಂದ ದಶಾಭುಕ್ತಿಯ ಯೋಗ ಫಲದಿಂದ ನಮಗೆ ಪ್ರತಿಯೊಂದು ದಿನದಿಂದನೂ ಕೂಡ ನಮಗೆ ಗಳಿಗೆ ವಿಗಳಿಗೆಗಳಿಂದ ನಮಗೆ ಫಲಾಫಲಗಳು 3 ತಿಂಗಳಿಗೊಂದ್ಸರಿ, 6 ತಿಂಗಳಿಗೊಂದ್ಸರಿ ಮತ್ತು ವರ್ಷಕ್ಕೆ ಒಂದು ಸರಿ, 11 ವರ್ಷಕ್ಕೊಂದ್ಸರಿ, 15 ವರ್ಷಕ್ಕೊಂದ್ಸರಿ, 20 ವರ್ಷಗಳವರೆಗೂ ಕೂಡ ಈ ದಶಾಭುಕ್ತಿಗಳ ಫಲಾಫಲಗಳು ಹೇಗೆ ಕಣ್ಣಿಗೆ ಕಾಣಿಸ್ತವೆ ಅನ್ನುವಂಥದ್ದು ತುಂಬ ಮೇರುವಾಗಿ ತುಂಬ ಆಳವಾಗಿ ನೋಡಿದಾಗ ನಮಗೆ ಸಂಪೂರ್ಣವಾಗಿ ಜೀವನದ ಫಲ ಏನು, ಈಗಿನ ನಾವು ಮಾಡಿಕೊಂಡು ಅನುಭವಿಸ್ಕೊಂಡು ಬರ್ತಾ ಇರುವಂತಹ ಕರ್ಮಫಲದ ಫಲ ಏನು ಮತ್ತು ಪೂರ್ವಜನ್ಮದ ಜ್ಞಾನವನ್ನು ಹೇಗೆ ನಾವು ಈ ಜನ್ಮದಲ್ಲಿ ಅದನ್ನು ಅನುಭವಿಸ್ತೀವಿ ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ಈ ರಾಶಿ ಚಕ್ರದ ಈ ರಾಶಿಯ ಚಿಹ್ನೆಗಳಿಂದನೂ ಕೂಡ ನಮಗೆ ಹೇಗೆ ಫಲಾಫಲಗಳು ಕೊಡ್ತವೆ ಅನ್ನುವಂಥದ್ದು ಈ 27 ನಕ್ಷತ್ರಗಳಿಂದನೂ ಕೂಡ ಸಂಪೂರ್ಣವಾಗಿ ಫಲ ಅನ್ನುವಂಥದ್ದು ತಿಳ್ಕೊಬಹುದು. ಹೀಗೆ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುಪ್ತವಾಗಿ ಸಂಪೂರ್ಣವಾಗಿ ಎಲ್ಲ ವಿಷಯಗಳನ್ನು ಕೂಡ ವಿಭಾಗ ವಿಭಾಗ ಭಾಗಗಳಾಗಿ ನೋಡಿದಾಗ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕವಡೆ ಶಾಸ್ತ್ರದಿಂದ ಇರ್ಬೋದು ಮತ್ತು ನಾಡಿಶಾಸ್ತ್ರದಿಂದ ಇರ್ಬೋದು, ಹೇಗೆ ಈ ನಾಡಿಶಾಸ್ತ್ರದಿಂದ ನಮ್ಮ ಜೀವನದ ಆರೋಗ್ಯದ ಮತ್ತು ಅನಾರೋಗ್ಯದ ಫಲಾಫಲಗಳನ್ನು ಹೇಗೆ ತಿಳ್ಕೊಬೋದು ಅನ್ನುವಂಥದ್ದನ್ನು ತುಂಬ ವಿಶೇಷವಾಗಿ ಪರಿಗಣನೆ ಮಾಡಿ ನೋಡಿದಾಗ ಈ ನಾಡಿಶಾಸ್ತ್ರದಿಂದ ಈಗ ಎಕ್ಸಾಂಪಲ್ ಆಗಿ ನಮ್ಮ ಇಡೀ ನಮ್ಮ ಜಾಗದಲ್ಲಿ ನರನಾಡಿಗಳಲ್ಲಿ ನಮ್ಮ ಜೀವನದಲ್ಲಿ ಮತ್ತು ನಮ್ಮ ದೇಹಕ್ಕೆ ಅನಾರೋಗ್ಯಕ್ಕೆ ಸಂಬಂಧಪಡುವಂತಹ ನಮ್ಮ ಅನಾರೋಗ್ಯಕ್ಕೆ ಇರುವಂತಹ ಕಾಯಿಲೆಗಳಿಗೆ ಯಾವ ಕಾಯಿಲೆ ಯಾವ ನರಗಳಿಂದ ಸ್ಟಾರ್ಟ್ ಆಗಿದೆ, ಹೇಗೆ ಬರ್ತೈತೆ ಅನ್ನುವಂಥದ್ದು ಈ ಜಾತಕದಿಂದ ಮತ್ತು ನವಗ್ರಹಗಳಿಂದ ಹೇಗೆ ಕಂಡುಹಿಡಿತೀವೋ ಹಾಗೆ ಈ ನಾಡಿ ಶಾಸ್ತ್ರದಿಂದನೂ ಕೂಡ ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ಆಗ್ತಾ ಇರುವಂತಹ ಪ್ರತಿಯೊಂದು ಅನಾರೋಗ್ಯಕ್ಕೆ ಸಂಬಂಧಪಡುವಂಥದ್ದು. ಅಂತಂದರೆ ಆರೋಗ್ಯದಿಂದ ಅನಾರೋಗ್ಯ ಅನ್ನುವಂಥದ್ದು ಹೇಗೆ, ಈ ಆಹಾರದಿಂದ ಬಂದಿದೆಯಾ, ನಮ್ಮ ಜನ್ಮದಿಂದ ಬಂದಿದೆಯಾ, ಗ್ರಹಗತಿಗಳಿಂದ ಬಂದಿದೆಯಾ, ಅಥವಾ ಯಾವುದಾದ್ರೂ ಕೂಡ ದೋಷಗಳಿಂದ ನಮಗೆ ಆ ಅನಾರೋಗ್ಯ ಅನ್ನುವಂಥದ್ದು ಕನೆಕ್ಟ್ ಆಗಿದೆಯಾ ಅನ್ನುವಂಥದ್ದು ಈ ನಾಡಿಶಾಸ್ತ್ರದಿಂದನೂ ಕೂಡ ಸಂಪೂರ್ಣವಾಗಿ ವಿಷಯಗಳು ಅನ್ನುವಂಥದ್ದು ತಿಳ್ಕೊಬಹುದು.
ಓಕೆ ಗುರುಜಿ, ಇನ್ನು ವಿದ್ಯಾಭ್ಯಾಸದ ಕುರಿತಾಗಿ ಹೇಳೋದಾದ್ರೆ ಅದು ಕೂಡ ಮಕ್ಕಳ ವಿದ್ಯಾಭ್ಯಾಸದ ಕುರಿತಾಗಿ.
ಈಗ ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬ ತಂದೆ ತಾಯಿನಲ್ಲೂ ಪೋಷಕರಲ್ಲೂ ಕೂಡ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಅನ್ನುವಂಥದ್ದು ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ಒಳ್ಳೆ ಸ್ಕೂಲು ಎಜುಕೇಷನ್ಗೆ ಹಾಕಿದ್ದೀವಿ, ಎಲ್ಲ ಥರದಲ್ಲೂ ಕೂಡ ನಾವು ಅವ್ರಿಗೆ ಯಾವ ರೀತಿ ಏನು ಬೇಕೋ ಅದನ್ನೆಲ್ಲನೂ ಕೂಡ ಸೌಕರ್ಯಗಳು ಸೌಲಭ್ಯಗಳು ಕೊಟ್ಟರೂ ಕೂಡ ವಿದ್ಯೆ ಅನ್ನುವಂಥದ್ದು ಹತ್ತುತ್ತಾ ಇಲ್ಲ. ಯಾಕೆ, ಏನು ಆಗ್ತಾ ಇದೆ, ಏನು ಅಡಚಣೆಗಳಾಗ್ತಾ ಇದೆ, ಓದ್ತಾನೇ ಇಲ್ಲ ಅನ್ನುವಂಥದ್ದು ಪೇರೆಂಟ್ಸ್ನವರ ಪೋಷಕರ ಸಮಸ್ಯೆಗಳು. ಹೀಗಿರುವಾಗ ಮುಖ್ಯವಾಗಿ ಬಾಲ್ಯದಲ್ಲೇ ಯಾವ ವಯಸ್ಸಿನಲ್ಲಿ, ಯಾವ ವರ್ಷಕ್ಕೆ, ಯಾವ ತಿಥಿ ನಕ್ಷತ್ರಗಳಲ್ಲಿ ವಿದ್ಯಾಭ್ಯಾಸ ಆರಂಭ ಮಾಡಬೇಕು ಅನ್ನುವಂಥದ್ದು ತುಂಬ ಪ್ರಾಮುಖ್ಯತೆಯಾಗಿ ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು ತಿಳಿಸ್ಕೊಡ್ತದೆ. ಈ ನಕ್ಷತ್ರಗಳಲ್ಲಿ ಮುಖ್ಯವಾಗಿ ವಿಶೇಷ ದಿನಗಳಲ್ಲಿ ಮತ್ತು ಆ ಮಗುವಿಗೆ ವಯಸ್ಸಿಗೆ ಸಂಬಂಧಿಸಿದಂತೆ ವಿದ್ಯಾಭ್ಯಾಸ ಅನ್ನುವಂಥದ್ದು ಒಂದು ಗುರುವಿನ ಮೂಲಕ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಿದಾಗ ಆ ವಿದ್ಯಾಭ್ಯಾಸ ಅನ್ನುವಂಥದ್ದು ಕೊನೆಯವರೆಗೂ ಕೂಡ ಒಳ್ಳೆ ಜ್ಞಾನ ಅನ್ನುವಂಥದ್ದು ವಿದ್ಯಾಭ್ಯಾಸ ಅನ್ನುವಂಥದ್ದು ಕೊಡ್ತೈತೆ. ವಿಶೇಷವಾಗಿ ಈಗಿನ ಕಾಲಮಾನದಲ್ಲಿ
ಕಾಸು ಕೊಡ್ಬೋದಾ?
ಈಗಿನ ಕಾಲಮಾನದಲ್ಲಿ ಪ್ರತ್ಯೇಕವಾಗಿ ಎಲ್ಲ ಥರದಲ್ಲೂ ಕೂಡ ನಮಗೆ ಜನ್ಮದಲ್ಲಿ ಮಕ್ಕಳ ಆಗುವಂಥದ್ದೇ ಮುಖ್ಯ ಅಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂಥದ್ದನ್ನು ಕೂಡ ತುಂಬ ಪ್ರಾಮುಖ್ಯತೆ ಅನ್ನುವಂಥದ್ದು ಈ ವಿಷಯದಲ್ಲಿ ತಿಳ್ಕೋಬಹುದು.
ಓಕೆ ಗುರುಜಿ, ಇನ್ನು ಅಂದರೆ ಸಾಕಷ್ಟು ಜನ ಮಕ್ಕಳು ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಓದ್ತಾ ಇರ್ತಾರೆ, ಅದಾದಮೇಲೆ ಬರ್ತಾ ಬರ್ತಾ ಡಲ್ ಆಗಿಬಿಡ್ತಾರೆ. ಇನ್ನೂ ಒಂದಷ್ಟು ಜನ ಸ್ಟಾರ್ಟಿಂಗಲ್ಲಿ ಓದೋದಿಲ್ಲ, ಹೋಗ್ತಾ ಹೋಗ್ತಾ ಅವರು ಚೆನ್ನಾಗಿ ಓದ್ತಾರೆ. ಸೊ ಈ ಒಂದು ವ್ಯತ್ಯಾಸಗಳ ಯಾಕೆ ಅಂದರೆ ಮನಸ್ಥಿತಿ ಕೂಡ ಇಲ್ಲಿ ಇಂಪಾರ್ಟೆಂಟ್ ಅನಿಸುತ್ತೆ ಅಂತಲೇ ಹೇಳಬಹುದಲ್ವಾ?
ಪ್ರಾಥಮಿಕವಾಗಿ ಈ ಜಾಗದಲ್ಲಿ ಅಂತಂದರೆ ಜ್ಞಾನಕ್ಕೆ ಸಂಬಂಧಪಡುವಂಥದ್ದೇ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಡುವಂತಹ ನಕ್ಷತ್ರಗಳಲ್ಲಿ, ಅಧಿಪತಿಗಳಲ್ಲಿ ಮತ್ತು ಯಾವ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಅಂತಂದರೆ ಯಾವ ಮಗುವಿಗೆ ಯಾವ ವಯಸ್ಸಿನಲ್ಲಿ ವಿದ್ಯಾಭ್ಯಾಸ ಅನ್ನುವಂಥದ್ದು ಅಡಚಣೆಗಳಾಗ್ತಾ ಇದೆ, ಯಾಕೆ ಆಗ್ತಾ ಇದೆ ಅನ್ನುವಂಥದ್ದು ತಿಳ್ಕೊಂಡು ತದನಂತರ ಗಣಹೋಮ ಅನ್ನುವಂಥ ಮಾಡಿಸುವಂಥದ್ದು ಮತ್ತು ಸರಸ್ವತಿ ಪೂಜೆ ಅನ್ನುವಂಥದ್ದು ಮಾಡಿಸುವಂಥದ್ರಿಂದ ಮತ್ತು ಗಾಯತ್ರಿ ಮಾತೆಯ ಪೂಜೆ ಅನ್ನುವಂಥದ್ದು, ಮಂತ್ರ ಪಠಣ ಅನ್ನುವಂಥದ್ದು ಮಾಡೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದನೂ ಕೂಡ ವಿದ್ಯಾಭ್ಯಾಸ ಹೇಗೆ ಇಂಪ್ರೂವ್ಮೆಂಟ್ ಮಾಡ್ಕೋಬಹುದು, ಕಲ್ಪಿಸ್ಕೋಬಹುದು ಅನ್ನುವಂಥದ್ದು ಸಂಪೂರ್ಣವಾಗಿ ಮಾಹಿತಿ ತಿಳ್ಕೋಬಹುದು.
ಓಕೆ ಗುರುಜಿ, ಅಂದರೆ ಮಕ್ಕಳು ಪ್ರತಿನಿತ್ಯ ಗಾಯತ್ರಿ ದೇವಿ ಮಂತ್ರ ಪಠಣೆಯನ್ನು ಮಾಡ್ತಾ ಇರಬೇಕಾ? ವಿಶೇಷವಾಗಿ ಅವರು ದೇವರ ಪೂಜೆಯನ್ನು ಮಾಡಬೇಕಂತಂದ್ರೆ ಯಾವ ದೇವರ ಪೂಜೆಯನ್ನು ಮಾಡಬೇಕು ಅಂತ?
ಪರ್ಟಿಕ್ಯುಲರ್ ಆಗಿ ವಿದ್ಯಾಭ್ಯಾಸದಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತಂದರೆ ಆಯಾ ಕುಲ ದೇವತೆ ಆರಾಧನೆ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತದೆ. ಎರಡನೆಯದಾಗಿ ಇಷ್ಟ ದೇವರ ಆರಾಧನೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಮೂರನೆಯದಾಗಿ ಗಣಪತಿ ಪೂಜೆ ಅನ್ನುವಂಥದ್ದು ಮಾಡುವಂಥದ್ದು ಮತ್ತು ಆ ಸರಸ್ವತಿ ಪೂಜೆಯ ಅನ್ನುವಂಥದ್ದು ಮಾಡುವಾಗ ಮತ್ತು ಬೀಜ ಮಂತ್ರಗಳನ್ನು ಕೂಡ ಪಠಿಸುವಂಥದ್ದು, ಆ ಮಗುವಿನ ರಾಶಿ ನಕ್ಷತ್ರಕ್ಕೆ ಸಂಬಂಧಪಡುವಂತಹ ರಾಶಿಯ ಅಧಿಪತಿ ಅನ್ನುವಂಥದ್ದನ್ನು ಕೂಡ ನಾವು ಪರಿಗಣನೆಗೆ ತೆಗೆದುಕೊಂಡು ಆ ವಿದ್ಯಾಭ್ಯಾಸದಲ್ಲಿ ಯಾವ ವಯಸ್ಸಿಗೆ ಸಂಬಂಧಪಡುವಂಥದ್ದೇ ಯಾವ ವಿದ್ಯಾಭ್ಯಾಸ ಅನ್ನುವಂಥದ್ದು ಅಡಚಣೆಗಳಾಗ್ತಾ ಇದ್ದಾವೆ ಅನ್ನುವಂಥದ್ದು ಕೂಡ ಸಂಪೂರ್ಣವಾಗಿ ತಿಳ್ಕೊಬೇಕಾಗುತ್ತದೆ. ತದನಂತರ ವಿದ್ಯಾಭ್ಯಾಸದಲ್ಲಿ ಹೇಗೆ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನ್ನುವಂಥದ್ದು ಆ ನಕ್ಷತ್ರ ರಾಶಿ ನಕ್ಷತ್ರಕ್ಕೆ ಸಂಬಂಧಪಡುವಂಥದ್ದೇ ಆ ಮಗುವಿನಲ್ಲಿ ಒಂದು ಯಂತ್ರ ಮಂತ್ರಗಳನ್ನು ಮಾಡಿಸಿದಾಗ ಖಂಡಿತವಾಗ್ಲೂ ಕೂಡ ವಿದ್ಯಾಭ್ಯಾಸದಲ್ಲಿ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಮೂಲ ಅನ್ನುವಂಥದ್ದು ಕಂಡುಕೋಬಹುದು.
ಓಕೆ ಗುರುಜಿ, ಒಬ್ಬರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ಹಲೋ.
ಹಲೋ,
ನಮಸ್ತೆ ಮಾ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಧಾ ಅಂದ್ಬಿಟ್ಟು.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ನಿಮ್ಮ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ಹೇಳಿ.
ನಮ್ಮದು ಇದು 1962.
ಓಕೆ.
27 ಜನವರಿ 89. ಎಲ್ಲ ಸರಿಯಾಗಿ ಗೊತ್ತಿಲ್ಲ ಮೇಡಮ್.
ಓಕೆ, ನಿಮ್ಮ ವಯಸ್ಸು ಎಷ್ಟಾಗಿದೆ ಈಗ?
ನಮ್ದು 62 ವರ್ಷ ಅಂತ.
ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ಕಾರ ರಾಧಾ ಅವರೇ.
ನಮಸ್ಕಾರ ಗುರುಜಿ.
ಹೇಳಿ ಅಮ್ಮ, ಜನ್ಮಸ್ಥಳ ಯಾವುದು, ಯಾವ ಊರಿಂದ ಮಾತಾಡ್ತಾ ಇದ್ದೀರಾ?
ಬೆಂಗಳೂರಿಂದ.
ಹೇಳಿ, ಏನು ಪ್ರಶ್ನೆ?
ಇಲ್ಲ, ನನ್ನ ಬಗ್ಗೆ ಜೀವನದ ಬಗ್ಗೆ ಕೇಳ್ಕೊಂಬಂದಿದ್ದು ಗುರುಜಿ.
ಪ್ರಶ್ನೆ ಏನು ಕೇಳಬೇಕಾಯ್ತು? ನಿಮ್ಮ ಬಗ್ಗೆ ಏನು ವಿಷಯ ತಿಳ್ಕೋಬೇಕು?
ಇಲ್ಲ, ಈಗ ಒಂಟಿಯಾಗಿ ಮನೇಲಿದ್ದೀನಿ, ಮಕ್ಕಳೆಲ್ಲ ಬೇರೆ ಇದ್ದಾರೆ. ಮುಂದಕ್ಕೆ ಹೆಂಗೆ ಏನು ಅಂದ್ಬಿಟ್ಟು.
ಗುರು ಅಧಿಪತಿ ಅಂತಂದರೆ ನಿಮ್ಮ ಪೂರ್ವಜನ್ಮದ ಕರ್ಮ ಅನ್ನುವಂಥದ್ದು, ಫಲ ಅನ್ನುವಂಥದ್ದು ತೋರಿಸ್ತಾ ಇದೆ. ನಿಮ್ಮ ತಂದೆ ತಾಯಿಯವರಿಗೆ ಸ್ವಲ್ಪ ಪೂಜೆ ಪುನಸ್ಕಾರಗಳು ಅನ್ನುವಂಥದ್ದು ಮಾಡ್ಕೊಳ್ಳಿ, ನೆನಪು ಮಾಡ್ಕೊಳ್ಳಿ.
ಹಾಂ
ಅವರ ಹೆಸರಿನಲ್ಲಿ ಒಂದು ಧ್ಯಾನ ಅನ್ನುವಂಥದ್ದು ಮಾಡಿ, ಕುಲದೇವರ ಆರಾಧನೆ ಅನ್ನುವಂಥದ್ದು ಮಾಡಿ. ನಿಮ್ಮ ಜ್ಞಾನಕ್ಕೆ ಅಂತಂದರೆ ಮಾನಸಿಕವಾಗಿ ಯೋಚನೆಗಳು ಮತ್ತು ದೈಹಿಕವಾಗಿ ಆರೋಗ್ಯದಲ್ಲಿ ಸಮಸ್ಯೆಗಳು ಅನ್ನುವಂಥದ್ದು ಕಾಡ್ತಾ ಇದ್ದಾವೆ.
ಹಾಂ
ಆದ ಕಾರಣದಿಂದ ಗುರು ಅಧಿಪತಿ ಅನ್ನುವಂಥದ್ದು ಬರ್ತಾ ಇದ್ದಾನೆ.
ಹ್ಞೂ
ನಿಮ್ಮ ರಾಶಿ ನಕ್ಷತ್ರಕ್ಕೆ ಸಂಬಂಧಪಡುವಂಥದ್ದು ಚಿತ್ತ ನಕ್ಷತ್ರ ಮೂರನೇ ಪದ ತುಲಾ ರಾಶಿಗೆ ನಿಮ್ಮ ಕುಟುಂಬದವರಿಂದಾನೇ ಸಮಸ್ಯೆಗಳು ಅನ್ನುವಂಥದ್ದು ಬರ್ತಾ ಇದೆ.
ಹ್ಞೂ
ಆದ ಕಾರಣದಿಂದ ನಿಮ್ಮ ತಂದೆ ತಾಯಿಗಳು ಅನ್ನುವಂಥದ್ದು ಯಾರಿದ್ರು ಅವ್ರ ಹೆಸರುಗಳಲ್ಲಿ ನಿಮ್ಮ ಅವರಿಲ್ಲ ನಿಜನೇ, ಅವ್ರ ಹೆಸರುಗಳಲ್ಲಿ ನೀವು ಮನೆಯಲ್ಲೇ ಕೂತ್ಕೊಂಡು ಧ್ಯಾನ ಮಾಡಿ ಸಾಧ್ಯವಾದಷ್ಟು ನಿಮ್ಮ ಪೂರ್ವಜನ್ಮದ ಕರ್ಮ ಫಲ ಅನ್ನುವಂಥದ್ದು ಏನಿದೆಯೋ ಅದು ಪರಿಹಾರ ಆಗುತ್ತದೆ.
ಇಲ್ಲ ಸ್ವಾಮಿ ಅವರು. ಹಾಂ ಹಾಂ ಸರಿ.
ಒಳ್ಳೆಯದಾಗಲಿ.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ಮಾ, ನಿಮ್ಮ ಹೆಸರು?
ನನ್ನ ಹೆಸರು ನಂದಾ ಅಂತ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಕ್ಕಳ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಯಾರ್ದಾದ್ರೂ ಒಬ್ಬರ ಬಗ್ಗೆ ಕೇಳಿ, ಅವರ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ನನ್ನ ಮಗ ರೋಹನ್ ಅಂತ, ಶಿವಕುಮಾರ್ ಅಂತ ಒಂದು ಹುಟ್ಟಿದ ಹೆಸರು ಮೇಡಮ್. ನವೆಂಬರ್ 10 11, ನವೆಂಬರ್ 10 11 2002 ಮೇಡಮ್ ಒಂದು ಡೇಟ್ ಆಫ್ ಬರ್ತ್.
ಸ್ವಲ್ಪ ಜೋರಾಗಿ ಮಾತಾಡಿ. ಓಕೆ, ರಾಶಿ ನಕ್ಷತ್ರ?
ಇದು ಮುಂದಿನ ಭವಿಷ್ಯ ಹೇಗಿದೆ ಅಂತ ನೋಡ್ಬೇಕು ಮೇಡಮ್. ಗುರೂಜಿ ಅವ್ರ ಹತ್ರ ಕೇಳಬೇಕು.
ಮಾತಾಡಿ ಗುರುಜಿ ಇದ್ದಾರೆ.
ನಮಸ್ತೆ ಗುರೂಜಿ.
ಹೇಳಿ ಅಮ್ಮ. ನಮಸ್ಕಾರ, ಹೇಳಿ ಅಮ್ಮ.
ಅದೇ ನನ್ನ ಮಗನ ಭವಿಷ್ಯದ ಬಗ್ಗೆ ಕೇಳಬೇಕಿತ್ತು ಗುರೂಜಿ.
10-11-2002 ಅಲ್ವಾ ಕೊಟ್ಟಿದ್ದು?
ಹೌದು ಸರ್.
ಹೆಸರು, ಡೇಟ್ ಆಫ್ ಬರ್ತ್ ಹೆಸರು ಹೇಳಿ.
ಒಂದು ಶಿವಕುಮಾರ್ ಅಂತ ಹುಟ್ಟಿದ ಹೆಸರು, ರೋಹನ್ ಅಂತ ಕರಿತೀವಿ ಗುರೂಜಿ.
ಸರಿ ಅಮ್ಮ. ಇವಾಗ
ಹ್ಞೂ
ಗ್ರಹಗತಿಗಳಿನಲ್ಲಿ ಅಂತಂದರೆ ಬುಧ ಮಹಾತ್ಮ ಅಂತಂದರೆ ಒಳ್ಳೇದೇ ಆಗುತ್ತೆ, ಏನು ತೊಂದರೆ ಏನಿಲ್ಲ, ಸಮಸ್ಯೆ ಏನಿಲ್ಲ ಅಮ್ಮ. ಎಲ್ಲ ರೀತಿಯಲ್ಲೂ ಕೂಡ ನಿಮ್ಮಂತೆ ಆಗ್ತಾನೆ ಮಗ, ಆಯಿತಾ?
ಹಾಂ
ಕುಲದೇವರ ಆರಾಧನೆ ಅನ್ನುವಂಥದ್ದು ಮಾಡಬೇಕಾಗುತ್ತೆ.
ಎರಡನೆಯದಾಗಿ ಬಂದ್ಬಿಟ್ಟು ಸ್ವಲ್ಪ ಮನೆ ಕುಟುಂಬದಕ್ಕೆ ಸ್ವಲ್ಪ ಸಮಸ್ಯೆಗಳು ಅನ್ನುವಂಥದ್ದು ಕಾಡ್ತಾ ಇದ್ದಾವೆ. ಮನೆ ಕುಟುಂಬಕ್ಕೆ ಇರುವಂತಹ ಸಮಸ್ಯೆಗಳನ್ನ, ನಿಮಗೆ ಇರುವಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿ. ನೀವು ಮನೆಯಲ್ಲಿ ಮೇಟಿ ಚೆನ್ನಾಗಿದ್ರೆ, ಅಂದರೆ ನೀವು ದೊಡ್ಡವರು ಚೆನ್ನಾಗಿದ್ರೆ ಮಕ್ಕಳಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಸರಿಪಡಿಸ್ಕೋಬೋದು. ಮಕ್ಕಳಲ್ಲಿ ವಿಶೇಷವಾಗಿ ಯಾವುದನ್ನು ಕೂಡ ತೊಂದರೆ ತಾಪತ್ರಗಳಿಲ್ಲ. ಮನೆ ಕುಟುಂಬಕ್ಕೆ ಸಂಬಂಧಪಡುವಂತಹ ಸಮಸ್ಯೆಗಳಿರೋದನ್ನು ಪರಿಹಾರ ಮಾಡ್ಕೊಳ್ಳಿ ಅಮ್ಮ, ಎಲ್ಲ ನಿಮ್ಮಂತೆ ಆಗುತ್ತೆ. ಒಳ್ಳೆಯದಾಗಲಿ.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಇವತ್ತಿನ ದಿನದ 12 ರಾಶಿಗಳ ದಿನ ಭವಿಷ್ಯ ಹೇಗಿದೆ, ಆ ಕುರಿತು ಮಾಹಿತಿ ತಿಳಿಸ್ಕೊಡಿ.
ಈ ದಿನದ 12 ರಾಶಿಗಳ ಫಲಾಫಲಗಳು ಪಂಚಮಿ ತಿಥಿ ಚಿತ್ತಾ ನಕ್ಷತ್ರ ವಿಚಾರದಲ್ಲಿ ಪಂಚಮಿ ತಿಥಿ ಚಿತ್ತಾ ನಕ್ಷತ್ರಕ್ಕೆ ಸಂಬಂಧಿಸಿದಂತೆ ಈ ದಿನದ 12 ರಾಶಿಗಳ ಫಲಾಫಲಗಳು. ಮೊದಲನೇದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಗೆ ಸಂಬಂಧಿಸಿದಂತೆ ಈ ದಿನ ಒತ್ತಡ, ವ್ಯವಹಾರಗಳಲ್ಲಿ ಒತ್ತಡ, ಹಣಕಾಸಿನಲ್ಲಿ ಸ್ವಲ್ಪ ಮುಂಗಟ್ಟು ಅನ್ನುವಂಥದ್ದು ಬರ್ತಾ ಇದ್ದಾವೆ. ಮತ್ತು ಕೆಲಸ ಕಾರ್ಯಗಳಿಗೆ ಸಂಬಂಧಪಡುವಂತಹ ಕುಟುಂಬದವರಿಂದನೂ ಸ್ವಲ್ಪ ಅಡೆತಡೆಗಳು ಅನ್ನುವಂಥದ್ದು ಆಗ್ತಾ ಇದ್ದಾವೆ. ಈ ಎಲ್ಲ ಸಮಸ್ಯೆಗಳಿಂದನೂ ಕೂಡ ಸ್ವಲ್ಪ ಗಂಭೀರವಾಗಿ ತೆಗೆದುಕೊಂಡು ಮನಗಣನೆ ಮಾಡಿಕೊಂಡು ನಿಮ್ಮಲ್ಲಿ ಧೈರ್ಯ ಅನ್ನುವಂಥದ್ದು ತಂದುಕೊಂಡು ಮುನ್ನುಗ್ಗಿದಾಗ ಎಲ್ಲ ರೂಪದಲ್ಲೂ ಕೂಡ ಒಂದು ಒಳ್ಳೆಯದು ಅನ್ನುವಂಥದ್ದು ಆಗುತ್ತದೆ. ನಿಮ್ಮ ಧೈರ್ಯವೇ ಎಲ್ಲ ವಿಷಯಗಳಿಗೂ ಕೂಡ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಉನ್ನತವಾದ ಸ್ಥಾನಕ್ಕೆ ತಂದುಕೊಡೋದಕ್ಕೆ ಒಂದು ಸುಲಭ ಅವಕಾಶ. ಎರಡನೆಯದಾಗಿ ವೃಷಭ ರಾಶಿಗೆ ಸಂಬಂಧಿಸಿದಂತೆ ವೃಷಭ ರಾಶಿಯವರಿಗೆ ಈ ದಿನ ವಿಶೇಷವಾದ ಸ್ಥಾನಮಾನ ಅನ್ನುವಂಥದ್ದು ದಕ್ಕುವಂಥದ್ದು. ನಿಮ್ಮ ವ್ಯವಹಾರ ಕೆಲಸ ಕಾರ್ಯಗಳಿಗೆ ಸಂಬಂಧಪಡುವಂತಹ ಜಾಗದಲ್ಲಿ ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು ಉನ್ನತವಾದ ಸ್ಥಾನ ಸಿಗುವಂಥದ್ದು ಮಾರ್ಗ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಮತ್ತು ವಿಶೇಷವಾಗಿ ಹೊಸ ಸ್ನೇಹಿತರಿಂದನೂ ಕೂಡ, ಅಂದರೆ ಹೊಸ ಪರಿಚಯ, ಹೊಸ ಹೊಸ ಸ್ನೇಹಿತರಿಂದನೂ ಕೂಡ ಹೊಸ ಕೆಲಸ ಕಾರ್ಯಗಳಲ್ಲೂ ಸಿಗುವಂತಹ ಒಂದು ಅವಕಾಶ ಅನ್ನುವಂಥದ್ದು ಸಿಗ್ತಾ ಇದೆ. ಎಲ್ಲ ರೀತಿಯಲ್ಲೂ ಕೂಡ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಅನ್ನುವಂಥದ್ದು ಕೊಡಬೇಕಾಗುತ್ತದೆ. ಇನ್ನೆಲ್ಲ ವಿಷಯದಲ್ಲೂ ಕೂಡ ಸಂಪೂರ್ಣವಾಗಿ ಒಂದು ಒಳಿತು ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಮತ್ತು ಮಿಥುನ ರಾಶಿಗೆ ಸಂಬಂಧಿಸಿದಂತೆ ಮಿಥುನ ರಾಶಿಯವರಿಗೆ ಈ ದಿನ ವಿಶೇಷವಾಗಿ ಉತ್ತರ ದಿಕ್ಕಿನಿಂದ ನೀವು ಹಾಕುವಂತಹ ಹೆಜ್ಜೆ ಕೆಲಸ ಕಾರ್ಯಗಳಲ್ಲೂ ಮತ್ತು ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಈ ದಿನ ವಿಶೇಷವಾಗಿ ಸ್ಥಾನ ಸ್ಟಾರ್ಟ್ ಮಾಡಬೇಕಾದ್ರೆ ಉತ್ತರ ದಿಕ್ಕಿಗೆ ಮುಖ ಮಾಡಿಕೊಂಡು ಕೂತ್ಕೊಂಡು ಮನೆ ದೇವರ ಆರಾಧನೆ ಮತ್ತು ಕುಲದೇವರ ಆರಾಧನೆ ಮಾಡಿದಾಗ ಮತ್ತು ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಸಿದ್ಧಿಸುತ್ತೆ, ನಿಮ್ಮಂತೆ ಕೆಲಸ ಕಾರ್ಯಗಳು ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನುವಂಥದ್ದು ತುಂಬ ವಿಶೇಷವಾಗಿ ಉತ್ತರ ದಿಕ್ಕಿಗೆ ನಿಮಗೆ ಎಲ್ಲ ಥರದಲ್ಲೂ ಕೂಡ ಒಂದು ಶುಭ ಸೂಚನೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಮತ್ತು ಕಟಕ ರಾಶಿಗೆ ಸಂಬಂಧಿಸಿದಂತೆ ಕರ್ಕಟಕ ರಾಶಿಯವರಿಗೆ ವಿಶೇಷವಾಗಿ ಈ ದಿನ ಹಣಕಾಸಿನಲ್ಲಿ ಖರ್ಚು ವೆಚ್ಚಗಳು ಜಾಸ್ತಿ, ಅಂದರೆ ದುಂದು ವೆಚ್ಚ ಜಾಸ್ತಿ. ನೀವು ಎಷ್ಟು ಸಂಪಾದನೆ ಮಾಡ್ತೀರೋ ಅದಕ್ಕಿಂತನೂ ಕೂಡ ಹೆಚ್ಚು ಖರ್ಚು ವೆಚ್ಚಗಳಾಗುವಂಥದ್ದು ಇದ್ದಾವೆ. ಆದ ಕಾರಣದಿಂದ ಹಣಕಾಸಿನಲ್ಲಿ ಸ್ವಲ್ಪ ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಸಾಲ ತಗೊಳ್ಳೋದಾಗಲಿ ಕೊಡೋದಾಗಲಿ ಸ್ವಲ್ಪ ಗಂಭೀರವಾಗಿ ಇರಬೇಕಾಗುತ್ತದೆ. ಹಣಕಾಸಿನಲ್ಲಿ ವಿಶೇಷವಾಗಿ ನಿಮಗೆ ಈ ದಿನ ಸ್ವಲ್ಪ ನಷ್ಟ ಪ್ರಾಪ್ತಿ ಇರೋದ್ರಿಂದ ಜಾಗರೂಕತೆಯಾಗಿರಿ ಅನ್ನುವಂಥದ್ದು ಹೇಳ್ತೀವಿ.
ಮತ್ತು ಸಿಂಹರಾಶಿಗೆ ಸಂಬಂಧಿಸಿದಂತೆ ಸಿಂಹರಾಶಿಯವರೆಗೆ ಈ ದಿನ ವಿಶೇಷ ಸ್ಥಾನಮಾನ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ನೀವು ಅಂದ್ಕೊಂಡಂತಹ ಕೆಲಸ ಅನ್ನುವಂಥದ್ದು ಜಯ ಅನ್ನುವಂಥದ್ದು ಬರ್ತಾ ಇದೆ. ತುಂಬ ದಿನಗಳಿಂದ ನಿಮಗೆ ನಿಮ್ಮ ಕೈಲಿ ಆಗದೇ ಇರುವಂತಹ ಕೆಲಸ ಕಾರ್ಯಗಳನ್ನು ಕೂಡ ಈ ದಿನ ಸಕ್ಸಸ್ ಆಗುತ್ತೆ, ನಿಮ್ಮಂತೆ ಆಗುತ್ತೆ. ಕುಟುಂಬದವರ ಮತ್ತು ತಂದೆ ತಾಯಿಯವರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ. ಎಷ್ಟೇ ವಯಸ್ಸಿನಲ್ಲಿ ಡಿಫ್ರೆನ್ಸ್ ಇದ್ರೂ ಕೂಡ, ವಯಸ್ಸು ಚಿಕ್ಕದೇ ಇರ್ಬೋದು, ದೊಡ್ಡದಿರ್ಬೋದು, ನೀವು ಅಂದ್ಕೊಂಡಂತಹ ಜ್ಞಾನ ಮತ್ತು ತುಂಬ ದಿನಗಳಿಂದ ನಿಮ್ಮ ಕೈ ಕೆಲಸ ಕಾರ್ಯಗಳು ಅನ್ನುವಂಥದ್ದು ಪೆಂಡಿಂಗ್ ಇದ್ದಂಥವು ಈ ದಿನದಿಂದ ನಿಮಗೆ ಇಂಪ್ರೂವ್ಮೆಂಟ್ ಮಾರ್ಗ ಅನ್ನುವಂಥದ್ದು ಕಾಣಿಸ್ತಾ ಇದ್ದಾವೆ. ನಿಮ್ಮಂತೆ ಸಕ್ಸಸ್ ಆಗುತ್ತೆ. ಧೈರ್ಯವಾಗಿ ಎಲ್ಲ ಕೆಲಸ ಕಾರ್ಯಗಳಿಗೂ ಕೈ ಹಾಕಿ. ಮತ್ತು ಕನ್ಯಾ ರಾಶಿಗೆ ಸಂಬಂಧಿಸಿದಂತೆ ಕನ್ಯಾ ರಾಶಿ ಅವರಿಗೆ ಉನ್ನತವಾದ ಜೀವನ ಮತ್ತು ಉನ್ನತವಾದ ಆರೋಗ್ಯ, ಯಾವುದನ್ನು ತಿಂದ್ರೂ ಕೂಡ ಅರಗಿಸ್ಕೊಳ್ಳುವಷ್ಟು ಆ ಶಕ್ತಿ ಅನ್ನುವಂಥದ್ದು ನಿಮ್ಮದು ಈ ದಿನ. ವಿಶೇಷವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು, ಎಲ್ಲ ವಿಷಯದಲ್ಲೂ ಕೂಡ ಆರೋಗ್ಯದಲ್ಲಿ ಸ್ವಲ್ಪ ಆಹಾರ ಪದ್ಧತಿಗಳನ್ನ ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಬಟ್ ಈ ದಿನ ಆರೋಗ್ಯದ ವಿಷಯದಲ್ಲಿ ಆಹಾರ ಪದ್ಧತಿಗಳಲ್ಲಿ ಯಾವುದೇ ರೀತಿ ಅಡೆತಡೆಗಳು ಅನ್ನುವಂಥದ್ದು ಇಲ್ಲ. ಮತ್ತು ಜ್ಞಾನ ನಿಮಗೆ ಸಂತೋಷ ಕ್ಷಣಗಳು, ಒಂದು ಹೊಸ ವಿಷಯಗಳಿಗೆ ಕೈ ಹಾಕಿದ್ರೆ ನಿಮ್ಗೆ ಸಕ್ಸಸ್ ಅನ್ನುವಂಥದ್ದು ಆಗುವಂಥದ್ದು. ಮತ್ತು ಕುಟುಂಬದಲ್ಲಿ ಯಾವುದೇ ಒಂದು ಪೂಜೆ ಪುನಸ್ಕಾರಗಳಿಗೆ ಕೈ ಓಕೆ ಅಂತಂದು ಅಂದ್ಕೊಂಡ್ರು ಕೂಡ ಅದರಿಂದನೂ ಕೂಡ ಇಂಪ್ರೂವ್ಮೆಂಟ್ ಮಾರ್ಗ. ಮತ್ತು ಯಾವುದೇ ಒಂದು ಶುಭ ಕಾರ್ಯಗಳಿಗೆ ನೀವು ಹೋದ್ರೂ ಕೂಡ ಅದರಲ್ಲಿ ಒಂದು ಗಣ್ಯತವಾದ ಉನ್ನತವಾದ ಸ್ಥಾನ ಸಿಗುವಂಥದ್ದು ಮಾರ್ಗ. ಮತ್ತು ದೇವಸ್ಥಾನಗಳಿಗೆ ಹೋಗಿ ಪೂಜೆ ಪುನಸ್ಕಾರಗಳು ನಿಮ್ಮ ಹೆಸರಿನಲ್ಲಿ ರಾಶಿ ನಕ್ಷತ್ರಗಳಿಗೆ ಸಂಬಂಧಪಡುವಂತಹ, ಗೋತ್ರಗಳಿಗೆ ಸಂಬಂಧಪಡುವಂತಹ ಕನ್ಯಾ ರಾಶಿಯವರು ಈ ದಿನ ಕುಂಕುಮ ಅರ್ಚನೆಗಳನ್ನು ನಿಮ್ಮ ಕುಲದೇವರಿಗೆ ಮಾಡಿಸಿದಾಗ ಖಂಡಿತವಾಗ್ಲೂ ಕೂಡ ನಿಮ್ಗೆ ಎಲ್ಲ ಥರದಲ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಮತ್ತು ತುಲಾ ರಾಶಿಗೆ ಸಂಬಂಧಪಡುವಂಥದ್ದು, ತುಲಾ ರಾಶಿಯವರಿಗೆ ಮಾನಸಿಕವಾಗಿ ಯೋಚನೆ, ಚಿಂತೆಗಳು, ಹಣಕಾಸಿನಲ್ಲಿ ಸ್ವಲ್ಪ ಮುಗ್ಗಟ್ಟು ಅನ್ನುವಂಥದ್ದು ಬರುವಂಥದ್ದು ಮತ್ತು ನಿಮ್ಮ ಉದ್ಯೋಗದಲ್ಲಿ ಸ್ವಲ್ಪ ಅಡಚಣೆಗಳು ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಆದ ಕಾರಣದಿಂದ ಸಮಾಧಾನದಿಂದ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಕೂಡ ಆಲೋಚನೆಗಳು ಮಾಡಿ ಸ್ವಲ್ಪ ಕೈ ಹಾಕಿ ಎಲ್ಲ ರೀತಿಯಲ್ಲೂ ಕೂಡ ನಿಮ್ಮಂತೆ ಆಗುತ್ತದೆ. ನಿಮ್ಮ ಆಲೋಚನೆಗಳಿಗೆ ಸಂಬಂಧಪಡುವಂಥದ್ದು ಮಾತ್ರನೇ ಕೆಲಸಗಳು ಮಾಡಿ, ಯಾವುದೇ ಒಂದು ಬೇರೆಯವರು ಹೇಳಿಕೊಟ್ಟಂತಹ ಮಾತುಗಳನ್ನು ಕೇಳಬೇಡಿ. ಸಾಧ್ಯವಾದಷ್ಟು ನಿಮ್ಮ ಸ್ವಯಂ ನಿರ್ಧಾರ ತಗೊಂಡಾಗ ಉನ್ನತವಾದ ಸ್ಥಾನಕ್ಕೆ ಬರ್ತೀರ. ಮತ್ತು ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆ ವೃಶ್ಚಿಕ ರಾಶಿಯವರಿಗೆ ಈ ದಿನ ವಿಶೇಷವಾಗಿ ನಿಮ್ಮ ವೃತ್ತಿಯಲ್ಲಿ, ನಿಮ್ಮ ಕೆಲಸ ಕಾರ್ಯದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಇರುವಂಥವರು ಅವರಿಗೆ ನಿಮಗೆ ವಿಶೇಷವಾದ ಸ್ಥಾನಮಾನ, ಗೌರವ ಸಿಗುವಂಥದ್ದು ಮಾರ್ಗ ಅನ್ನುವಂಥದ್ದು ಬರ್ತಾ ಐತೆ. ಮತ್ತು ನಿಮ್ಮ ಭಾವನಾತ್ಮಕ ಯೋಚನೆಗಳಿಗೆ ಸಂಬಂಧಿಸಿದಂತೆ ನಿಮ್ಮ ಭಾವನೆಗಳಿಗೆ ತಾಸು ಕೊಡುವಂತಹ ವ್ಯಕ್ತಿಗಳ ಜೊತೆಗಳಿಗೆ ಜಾಸ್ತಿ ಹೆಚ್ಚು ನಿಮ್ಮ ಸಮಯ ಅನ್ನುವಂಥದ್ದು ಕೊಡಿ. ಮತ್ತು ನಿಮ್ಮ ಜ್ಞಾನವನ್ನು ಸಾಧ್ಯವಾದಷ್ಟು ಎಷ್ಟು ಮೌನದಿಂದ ಮತ್ತು ನಿಮ್ಮ ಜ್ಞಾನಕ್ಕೆ ಸಂಬಂಧಪಡುವಂಥದ್ದು, ನಿಮ್ಮ ನಾಲೆಡಿಗೆ ಸಂಬಂಧಪಡುವಂಥದ್ದು ಕೆಲಸ ಕಾರ್ಯಗಳು ಮಾತ್ರನೇ ಒಪ್ಪಿಕೊಳ್ಳಿ. ನಿಮಗೆ ಖುಷಿ ಮತ್ತು ಸಂತೋಷ ಅನ್ನುವಂಥದ್ದು ಮತ್ತು ಉನ್ನತವಾದ ಸ್ಥಾನಕ್ಕೆ ಬರೋದಕ್ಕೆ ಒಂದು ಶುಭ ದಿನ.
ಮತ್ತು ಧನುಸ್ಸು ರಾಶಿಯವರಿಗೆ, ಧನುಸ್ಸು ರಾಶಿಗೆ ವಿಶೇಷವಾಗಿ ಪ್ರತಿ ಸಮಯದಲ್ಲೂ ಕೂಡ ಬಂದಂತೆಯೇ ವಾಣಿಜ್ಯ ಅಂತಂದರೆ ವ್ಯವಹಾರಕ್ಕೆ ಸಂಬಂಧಪಡುವಂಥದ್ದು ಉನ್ನತವಾದ ಸ್ಥಾನ ಮತ್ತು ವ್ಯವಸಾಯಕ್ಕೆ ಸಂಬಂಧಪಡುವಂಥದ್ದು ಉನ್ನತವಾದ ಸ್ಥಾನ. ಮತ್ತು ವಿಶೇಷವಾಗಿ ಈ ದಿನ ನಿಮ್ಮ ಕೈಲಾದಷ್ಟು ನಿಮ್ಮ ಶಕ್ತಿಯನುಸಾರ ದಾನ ಧರ್ಮವನ್ನು ಮಾಡಿದಾಗ ನಿಮಗೆ ಮನಸ್ಸಿಗೆ ಸುಖ, ಸಂತೋಷ, ನೆಮ್ಮದಿ ಅನ್ನುವಂಥದ್ದು ಮತ್ತು ನಿಮಗೆ ಇರುವಂತಹ ಕೆಲವು ಅಡಚಣೆಗಳು, ಯಾರೋ ನಿಮ್ಮ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಯಾರು ನಿಮಗೆ ದಾರಿ ತಪ್ಪಿಸೋದಕ್ಕೂ ಪ್ರಯತ್ನ ಪಡ್ತಾ ಇದ್ದಾರೋ ಅವರಿಂದನೂ ಕೂಡ ಮುಕ್ತಿ ಸಿಗುತ್ತದೆ. ನಿಮ್ಮ ಕೈಲಾದಷ್ಟು ಸ್ವಲ್ಪ ದಾನ ಧರ್ಮ ಅನ್ನುವಂಥದ್ದು ಮಾಡಬೇಕು ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಮಕರ ರಾಶಿಗೆ ಸಂಬಂಧಿಸಿದಂತೆ ಮಕರ ರಾಶಿಯವರಿಗೆ ಈ ದಿನ ವಿಶೇಷವಾಗಿ ನಿಮ್ಮ ಬೇಡಿಕೆಗಳು ಈಡೇರಿಸಿಕೊಳ್ಳುವಂತಹ ದಿನ. ಅಂತಂದರೆ ನಿಮ್ಮ ಕುಟುಂಬದವರಿಂದ ಆಗಿರ್ಬೋದು, ಗುರು ಹಿರಿಯರಿಂದ ಆಗಿರ್ಬೋದು ಮತ್ತು ಕುಲದೇವರ ಆರಾಧನೆಯಿಂದ ಆಗಿರ್ಬೋದು, ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಸಾಧನೆ ಮಾಡಿಕೊಳ್ಳುವಂತಹ ವಿಶೇಷವಾದ ದಿನ. ನಿಮ್ಮ ಸಂಕಲ್ಪ ಸ್ವಲ್ಪ ದೃಢವಾಗಿರಬೇಕು, ಗಟ್ಟಿಯಾಗಿರಬೇಕು. ಆಗಿರುವಾಗ ನಿಮ್ಮ ಇಷ್ಟ ಕಾರ್ಯಗಳನ್ನು ಈಡೇರಿಸಿಕೊಳ್ಳುವಂತಹ ದಿನ ಶುಭ ಅನ್ನುವಂಥದ್ದು ಆಗ್ತಾ ಇದೆ. ಮುಖ್ಯವಾಗಿ ಸೂರ್ಯ ಉದಯದಿಂದ ಸೂರ್ಯ ಅಸ್ತವರೆಗೂ ಮಾತ್ರನೇ ವಿಶೇಷವಾಗಿ ನಿಮ್ಮ ಇಷ್ಟ ಕಾರ್ಯ ಸಿದ್ಧಿಗಳನ್ನಂತೂ ಮಾಡಿಕೊಳ್ಳುವಂತಹ ದಿನ ಈ ದಿನ. ಮತ್ತು ಕುಂಭರಾಶಿಗೆ ಸಂಬಂಧಿಸಿದಂತೆ ಕುಂಭರಾಶಿಯವರಿಗೆ ಈ ದಿನ ಆರೋಗ್ಯದಲ್ಲಿ ತನ್ನ ಚೈತನ್ಯ ಅನ್ನುವಂಥದ್ದು ಕಳ್ಕೊಳ್ಳುವಂತಹ ದಿನ ಅನ್ನುವಂಥದ್ದು ಬರ್ತಾ ಐತೆ. ಆದ ಕಾರಣದಿಂದ ಸ್ವಲ್ಪ ಸಾಧ್ಯವಾದಷ್ಟು ಕೂಡ ನಿಮ್ಮ ಆಹಾರ ಪದ್ಧತಿಗಳನ್ನು ವಿಶೇಷವಾಗಿ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕಾಗುತ್ತದೆ. ಮುಖ್ಯವಾಗಿ ವೆಜಿಟೇರಿಯನ್, ಸಾಧ್ಯವಾದಷ್ಟು ನಿಮಗೆ ವೆಜಿಟೇರಿಯನ್ನು ಈ ದಿನ ಸಂಪೂರ್ಣವಾಗಿ ಆಹಾರ ಪದ್ಧತಿ ಅನ್ನುವಂಥದ್ದು ಒಂದು ದ್ರವ ರೂಪದಲ್ಲಿ, ಜ್ಯೂಸ್ ರೂಪದಲ್ಲಿ ಕುಡಿಯಿರಿ. ನಿಮಗೆಲ್ಲ ರೂಪದಲ್ಲೂ ಕೂಡ ಆರೋಗ್ಯದಲ್ಲಿ ಮತ್ತು ಮಾನಸಿಕವಾಗಿ ಯೋಚನೆ, ಚಿಂತೆ ಇರುವಂಥದ್ದನ್ನು ಕೂಡ ಸ್ವಲ್ಪ ತಡೆ ಹಿಡಿಬೋದು. ಆರೋಗ್ಯದ ಬಗ್ಗೆ ಸಂಪೂರ್ಣವಾಗಿ ಗಮನ ಅನ್ನುವಂಥದ್ದು ಕೊಡಬೇಕಾಗುತ್ತದೆ. ಇನ್ನೆಲ್ಲ ರೂಪದಲ್ಲೂ ಕೂಡ ಹಣಕಾಸಿಗೆ ಸಂಬಂಧಪಡುವಂಥದ್ದು ಸ್ವಲ್ಪ ಇರೋದರಲ್ಲಿ ಪರವಾಗಿಲ್ಲ. ಮುಖ್ಯವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಅನ್ನುವಂಥದ್ದು ಕಾಣಿಸ್ತಾ ಇದೆ, ಅದನ್ನು ಸ್ವಲ್ಪ ಸರಿಪಡಿಸ್ಕೊಳ್ಳಿ. ಮತ್ತು ಕೊನೆಯದಾಗಿ ಮೀನರಾಶಿಯವರಿಗೆ ಈ ದಿನ ವಿಶೇಷವಾಗಿ ಅವರ ರಾಶಿ ನಕ್ಷತ್ರಕ್ಕೆ ಸಂಬಂಧಪಡುವಂತಹ ರಾಶಿಯ ಅಧಿಪತಿ ಅನ್ನುವಂಥದ್ದು ಗುರು, ಗುರುವಿಗೆ ಸಂಬಂಧಪಡುವಂಥದ್ದು ಅಂದರೆ ಗುರು ಪಾದಕಂ ಅಂತಂದರೆ ಗುರುವಿನ ಪೂಜೆ ಅನ್ನುವಂಥದ್ದು ಮಾಡುವಂಥದ್ದು, ಪಾದ ಪೂಜೆ ಅನ್ನುವಂಥದ್ದು ಮಾಡುವಂಥದ್ದು ಮತ್ತು ತಂದೆ ತಾಯಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ. ಈ ಎಲ್ಲ ಕೆಲಸಗಳನ್ನು ಮಾಡಿದಾಗ ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳನ್ನು ಸಿದ್ಧಿಸ್ಕೋಬಹುದು. ಮುಖ್ಯವಾಗಿ ನಿಮಗೆ ಈ ದಿನ ಯಾವುದೇ ರೀತಿಯ ಕಪ್ಪು ಬಟ್ಟೆ ಮತ್ತು ಕೆಂಪು ಬಟ್ಟೆಯನ್ನು ಕೂಡ ಧರಿಸಬಾರದು. ಇದನ್ನು ಧರಿಸಿದಾಗ ನಿಮಗೆ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ನಿಮಗೆ ಕನೆಕ್ಟ್ ಆಗುವಂತಹದ್ದು ದುರುದ್ದೇಶ ಇದೆ. ಆದ ಕಾರಣದಿಂದ ಸಾಧ್ಯವಾದಷ್ಟು ಕಪ್ಪು ಬಟ್ಟೆ ಮತ್ತು ಕೆಂಪು ಬಟ್ಟೆಯನ್ನು ಧರಿಸಬೇಡಿ. ಮತ್ತು ಗುರುವಿನ ಆಜ್ಞೆ, ಗುರು ಪಾದಕಂ ಅಂತಂದರೆ ಗುರು ಪೂಜೆ ಮಾಡಿದಾಗ ನಿಮ್ಮಲ್ಲಿ ಇರುವಂತಹ ಎಲ್ಲ ಲೋಪದೋಷಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಇಷ್ಟು ಈ ದಿನದ 12 ರಾಶಿಯ ಫಲಾಫಲಗಳು.
ಓಕೆ ಗುರುಜಿ, ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ರಿ. ಮತ್ತೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ವೀಕ್ಷಕರೇ, ನೋಡಿದ್ರಲ್ಲ, ಹಾಗೆ ಯಾರಿಗೆಲ್ಲ ಕಾಲ್ ಕನೆಕ್ಟ್ ಆಗಿರೋದಿಲ್ಲ, ಸೊ ಅವರು ನಾವು ಈಗ ಗುರೂಜಿಯವರ ಪರ್ಸನಲ್ ಕಾಂಟ್ಯಾಕ್ಟ್ ನಂಬರ್ ಹಾಗೆ ವಿಳಾಸವನ್ನ ತೋರಿಸ್ತೇವೆ. ನೀವು ಭೇಟಿ ಕೊಡಬಹುದು, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಬಹುದು ಅಂತ ಹೇಳ್ತಾ ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.
Jyothishya Kirana Pandit Shri Nagesh Guruji ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, 3ನೇ ಬ್ಲಾಕ್, 4ನೇ ಸ್ಟೇಜ್, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. 9900089019, 9900089018.